ಮಂಜಿ, ಸುಂದ್ರ, ನಡೀರಿ, ಯಾಕೆ ಇಲ್ಲೇ ನಿಂತ್ಕೊಂಡ್ರಿ? ನಡಿ, ಇಲ್ಲೇ ನಿಂತ್ಕೊಳ್ರಿ, ಇಲ್ಲೇ ನಿಂತ್ಕೊಳ್ರಿ. ಒಳಕ್ಕೆ ಒಂದೇ ಸಲ ಹೋಗ್ಬಾರ್ದು.
ಯಾಕಮ್ಮ? ಅಯ್ಯ, ನೀನಂತೂ ಒಂದ್ಸಲ ಹೋಗ್ರಿ ಅಂತೀಯ, ಒಂದ್ಸಲ ನಿಂತ್ಕೊಳ್ರಿ ಅಂತೀಯ. ಹ್ಞೂ, ಯಾಕಮ್ಮ? ಒಳಕ್ಕೆ ಹೋಗ್ತೀವಿ ಬಿಡು.
ಅಯ್ಯೋ ಸುಂದ್ರ, ನಿನಗೆ ಗೊತ್ತಾಗಲ್ಲ, ಸುಮ್ಮನಿರು. ಹೊಸ್ದಾಗಿ ಮದ್ವೆ ಆಗಿ ಬಂದ್ಮೇಲೆ ಆರತಿ ಮಾಡಿ ಒಳಗ್ ಕರ್ಕೋಬೇಕು ಗಂಡು ಹೆಣ್ಣ. ಹಾ, ನೀನೆಲ್ಲ ನೋಡಿಲ್ವಾ ನಿಮ್ಮ ಅಣ್ಣನ ಮದ್ವೆಗೆ? ನಿಮ್ಮ ಅಣ್ಣ ಎಲ್ಲಿ, ಅವನೆಲ್ಲ ಹೋಗ ಆಗ ಬಂದ ಬಿಡು. ನೀನ್ ಬೇರೆ ಮದ್ವೆಗೆಲ್ಲ ಹೋದಾಗ ನೀನ್ ನೋಡಿಲ್ವೇ? ನೀನ್ ನೋಡಿಲ್ವೋ ಏನೋ, ನೀ ಅಥವಾ ಮರ್ತಿದ್ಯಾ? ಸುಮ್ಮನಿರು. ಹಾ, ಆರತಿ ಬೆಳಗ್ಗೆ ಒಳಗ್ ಕರ್ಕೋಬೇಕು. ಈಗ ಅವಳ ಇದ್ದಾಳೆ ಶ್ರೀದೇವಿ, ಅವಳಿಗೆ ಆರತಿ ತಾಂಬರ ಕೇಳ್ತೀನಿ.
ಹೌದಲ್ಲೇನಮ್ಮ? ಸರಿ ಸರಿ, ಆರತಿ ಬೆಳಗಿ ಒಳಗೆ ಕರ್ಕ ನಾನು, ಆಮೇಲೆ ಮಂಜಿನೂ.
ಈಗ ಅರ್ಥ ಆಯ್ತು ನೋಡು ಮಂಜಿ, ನಾನು ಹೇಳಿದ್ದು ಎಲ್ಲ ನೆನಪಿದೆ ತಾನೆ? ಇಷ್ಟು ದಿನ ಬೇಕು ನೋಡು ನಿನ್ನ ಮದುವೆ ಮಾಡ್ಕೊಂಡು ಕರ್ಕೊಂಬರ್ಬೇಕಂದಾಗ. ಹೆಂಗ ಮಾತುಕತೆ ಆಗಿ ನಿಮ್ಮ ಅಮ್ಮಗೆ ಹುಷಾರಿಲ್ದಂಗಾಯ್ತು, ಅದಕ್ಕೆ ಮದುವೆ ಮಾಡಕ್ಕೆ ಆಗ್ಲಿಲ್ಲ. ಹೆಂಗೋ ನಿಮ್ಮ ಅಮ್ಮಯ್ಯ ಬಾ ಬಿಟ್ಟು ಬರುವಂತೆ ಗಂಡು ಹೆಣ್ಣು ಅಂತಂದ್ರೆ, ನಾನು ಗಂಡ ಸತ್ತಿರೋಳು, ನಾನು ಬರಲ್ಲ, ಕರ್ಕೊಂಡು ಹೋಗಾಕ ಯಾವಾಗನ ಬರ್ತೀನಿ ಅಂತ ಹೇಳು. <laughs> ನೀನ್ ಗಟ್ಟಿಗಿತ್ತಿ ಬಿಡು, ಯಾರು ನಿನ್ ಜೊತೆಗೆ ಬರ್ದಿದ್ರು ನೀನೇನು ಬೇಜಾರು ಮಾಡ್ಕೋಬೇಡ. ನಾನಿದ್ದೀನಲ್ಲ ಈ ಮನೆಯಾಗೆ, ನಿನಗೆ ಏನ್ ಬೇಕಂದ್ರೂ ನಾನು ಕೇಳು, ಇನ್ಯಾರನ್ನೂ ಕೇಳಕ್ ಹೋಗ್ಬೇಡ ಹಂಗ. ಸರಿ ಅತ್ತೆ, ಆಯ್ತು. ಅಯ್ಯೋ ಅಯ್ಯೋ ಅಯ್ಯೋ, ಅತ್ತೆ ಅಂತ ಕರೆಸ್ಕೊಂಬಕ್ಕೆ ಎಷ್ಟು ಖುಷಿ ಆಗುತ್ತೆ ಮಂಜಿ. ಹಾ, ಏ ಶ್ರೀದೇವಿ, ಆರ್ತಿನ ರೆಡಿ ಮಾಡಿ ಇಟ್ಕೊ ಅಂತ ನಾ ಹೇಳ್ ಕಳ್ಸಿದ್ನಲ್ಲಿ. ಆರ್ತಿ ತಟ್ಟೆ ತಾಂಬಾರೆ ಜಲ್ದು. ಹುಡುಗ ಹುಡುಗಿ ಬಂದೇವ್ರೆ, ಗಂಡು ಹೆಣ್ಣು ಬಂದೇವ್ರೆ, ಆರ್ತಿ ಬೆಳಗ್ಗೆ ಒಳಗ್ ಕರ್ಕೋಬೇಕು. ಆರ್ತಿ ತಟ್ಟೆ ತಾಂಬ ಜಲ್ದು. ಅತ್ತೆ, ಹೇ, ತಗೊಳ್ಳಿ, ಆರ್ತಿ ಬೆಳಗ್ಗೆ ಒಳಗ್ ಕರ್ಕೊಳ್ರಿ. ಅಯ್ಯ, ನೀನೇ ಬೆಳಗ್ ಬಾರೆ, ಬಾ ಬೆಳಗ್ ಬಾ. ನಾನಾ? ಯಾಕತ್ತೆ? ಯಾಕೂ ಇಲ್ಲ, ಇನ್ಮೇಲೆ ನೀನು ಇವಳ ಜೊತೆಗಿರ್ಬೇಕಲ್ಲ, ಹಾ, ಅದಕ್ಕೇನೆ ನೀನೇ ಆರ್ತಿ ಬೆಳಗು. ಈಗ ನೀನು ಇವಳಿಗೆ ಆರ್ತಿ ಬೆಳಗಿ ಒಳಗ್ ಕರ್ಕ, ಆಮೇಲೆ ಅವಳೆ ನಿನ್ಗೆ ಮಂಗಳಾರತಿ ಮಾಡ್ತಾಳೆ. ಆ, ಮಂಗಳಾರತಿನ ನನಗ? ಯಾಕತ್ತೆ, ಯಾಕೆ ಹಿಂಗ್ ಹೇಳ್ತಾ ಇದ್ದೀರಾ? ಅವಳಕ್ ನನಗ್ ಮಂಗಳಾರತಿ ಮಾಡ್ತಾಳೆ? ದೇವಿ, ನಿಮ್ಮ ಅತ್ತೆ ಏನೇನೋ ಹೇಳ್ತಾಳೆ, ಅವಳ ಬಗ್ಗೆ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಹಾ, ಅಜ್ಜಯ್ಯಮ್ಗೆ ಏನ್ ಮಾತಾಡ್ತಾ ಇದೀನಿ ಅಂತ ಅವಳಿಗೆ ಅರ್ಥ ಆಗಲ್ಲ. ಹಾ, ಸುಮ್ಮನೆ ಆರ್ತಿ ಬೆಳಗ್ಗೆ ಒಳಗ್ ಕರ್ಕೊ ಹೋಗಿ, ಇನ್ನೇನ್ ಮದ್ವೆ ಆಗಿದ್ದಾಯ್ತು. ಅರ್ಥ ಆಗೋದು ಯಾರಿಗೆ ಅರ್ಥ ಆಗ್ಬೇಕು ಅದಕ್ಕೆ ಅರ್ಥ ಆಗಿರುತ್ತೆ. ಅದು ಮುಂದೆ ಹೋಗ್ತಾ ಹೋಗ್ತಾ ನಿನಗೂ ಅರ್ಥ ಆಗುತ್ತೆ ಕಣೇ ಶ್ರೀದೇವಿ. ಅದು ನಾನು ಯಾಕೆ ಹಿಂಗೆ ಹೇಳ್ತಿದ್ದೆ ಅಂತನ ನಿನಗೆ ಮುಂದಕ್ಕೆ ಹೋಗ್ತಾ ಹೋಗ್ತಾ ಅರ್ಥ ಆಗುತ್ತೆ. ಈಗ ಹೋಗಿ ಬೆಳಗೋಗು. ಹಾ, ಈಗ ಅದೆಲ್ಲ ಯಾಕೆ? ಹಾಡು ಹೇಳಿ ಶ್ರೀದೇವಿ ಒಂದ. ಹಾ, ನಮ್ಮ ಸುಂದ್ರ ಹೆಂಗೋ ಮದ್ವೆ ಆಗಿ ಬಂದೇವನೇ. ಎಲ್ಲ ಒಳ್ಳೇದಾಗ್ಲಿ. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಹೆಜ್ಜೆಯ ನೀನೆ ಹೆಜ್ಜೆಯ ನಿಕ್ಕುತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸರಿ ಆಯ್ತು. ಮಂಜಿ, ಬಲಗಾಲಿಟ್ಟು ನಡಿ ಒಳಕ್ಕೆ. ಹಾ ಸುಂದ್ರ, ನೀ ಹೆಂಡ್ತಿನ ಮನೆ ಒಳಕ್ಕೆ ಕರ್ಕೊಂಡೋಗು.
ಅಯ್ಯೋ ಅಯ್ಯೋ ಅಯ್ಯೋ, ಶಿವ ಪಾರ್ವತಿ ಕಣ್ಣಂಗೆ ಕಾಣಿಸ್ತಾ ಇದ್ದೀರಾ. ಹಾ, ನನ್ನ ಮಗ ಏನ್ ಅದೃಷ್ಟ ಮಾಡಿದ್ನೋ ಇಂಥ ಹುಡುಗಿನ ಮದ್ವೆ ಆಗ್ಬೇಕು ಅಂದ್ರೆ. ಈ ಮನೆಗೆ ಇಟ್ಟಿದ್ದು ಬಲಗಾಲಿಟ್ಟು ಬಂದೆಲ್ಲ ಮಂಜಿ, ಇನ್ಮೇಲೆ ಈ ಮನೇಲಿ ತುಂಬಾ ಬದಲಾವಣೆ ಆಗುತ್ತೆ ನಿನ್ನಿಂದನ. <laughs> ಸರಿ ಅತ್ತೆ. ಅಲ್ವೇ ಜಯಮ್ಮ, ಹಿಂಗೆ ದೇವಸ್ಥಾನದಾಗೆ ಮದುವೆ ಮಾಡೋ ಬದಲು ಮನೆ ಮುಂದೆ ಚಪ್ರ ಹಾಕಿ ಎಲ್ಲರನ್ನು ಕರೆದು, ನಿಮ್ಮ ಅಣ್ಣ ಯಾರನ್ನೋ ನೆಂಟ್ರಿಷ್ಣು ಅವ್ರನ್ನೂ ಇವ್ರನ್ನು ಎಲ್ಲರನ್ನು ಕರೆದು ಮದುವೆ ಮಾಡ್ಬೋದಾಗಿತ್ತಮ್ಮ. ಹಿಂಗೆ ದೇವಸ್ಥಾನದಾಗೆ ತಾಳಿ ಕಟ್ಟಿಸ್ಕೊಂಬರೋಂಥದ್ದು ಏನಾಗಿತ್ತು? ಅಯ್ಯೋ ಅತ್ತೆ, ಈಗಲೇನೆ ಇವನ್ಗೂ ಇವಳಿಗೂ ಮದುವೆ ನಿಶ್ಚಯ ಆಗಿ ಒಂದು ಎಷ್ಟು 3-4 ತಿಂಗಳಾಯ್ತೇನೋ. ಇನ್ನ ನಾವು ತಡ ಮಾಡಿದ್ರೆ ಅಷ್ಟೇನೆ. ಹಾ, ಅವ್ರ ಮಾವ ಬೇರೆ ಮದುವೆ ಮಾಡ್ಕೊಡು ಮದುವೆ ಮಾಡ್ಕೊಡು ಅಂತ ಪೀಡಿಸ್ತಾವನಂತೆ ಅವನು ಯಾವನವನು. ಹಾ, ಅದಕ್ಕೆ ದೇವಸ್ಥಾನದಲ್ಲೇ ಮದುವೆ ಮಾಡ್ಕೊಂಬನ ಅಂತನ ನಾನು ಇವರಮ್ಮ ಇನ್ನು ಮಾತಾಡ್ಕೊಂಡು ಹೋಗಿ ಮದುವೆ ಮಾಡ್ಕೊಂಡು ಕರ್ಕೊಂಬಂದ್ವಿ ಅಷ್ಟೇನೆ. ಮದ್ವೆ ಆಯ್ತಲ್ಲ ಬಿಡು, ಹೆಂಗಾದ್ರೆ ಏನಂತೆ, ಒಟ್ನಲ್ಲಿ ಮುಂದೆ ಆಗ್ಬೇಕಾಗಿರೋದು ಆದ್ರೆ ಅಷ್ಟೇ ಸಾಕು. ಹಾ, ಮುಂದೆ ಆಗ್ಬೇಕಾಗಿರೋದ ಏನಾಗ್ಬೇಕೆ ಮುಂದೆ? ಹಾ, ಇನ್ನೇನಾಗುತ್ತೆ, ಮದುವೆ ಆದ್ಮೇಲೆ ಸೋಬ್ನ ಆಗುತ್ತೆ, ಮಕ್ಕಳಾಗ್ತವೆ, ಅದೇನೆ ಎಲ್ಲ. ಅದೆಲ್ಲ ಆದ್ರೆ ಮದ್ವೆನೂ ಸಾರ್ಥಕ ಆದಂಗಾಗುತ್ತೆ ಅಂತ ಹೇಳಿದ್ದು. ಏನು ಅರ್ಥ ಆಗಲ್ಲ, ಸುಮ್ಮನೆ ಇರತ್ತೆ ನೀನು. ಹಾ, ಮಂಜಿ ಸುಂದರ ಹೋಗು, ಹೋಗಿ ನರನ ತೆಗೆದಿಕ್ಕಿ ದೇವ್ರಿಗೆ ಕೈ ಮುಗ್ದು ಬರೋಗ್ರಿ, ಹೋಗಿ ಬರ್ರಿ.
ಅಜ್ಜಿ ಅಜ್ಜಿ ಬಂದ್ರಾ ಸುಂದ್ರನೂ ಸುಂದ್ರನ ಹೆಂಡ್ತಿನೂ?
ಹ್ಞೂ, ಈಗಿನ ಬಂದ್ರಪ್ಪ. ಹ್ಞೂ, ನೀವು ಎಲ್ಗೆ ಹೋಗಿದ್ರಿ?
ನಾನು ಇಲ್ಲೇ ಹೋಗಿದ್ದೆ. ಹಾಂ, ಇನ್ನೇನೆಲ್ಲ ಮುಹೂರ್ತ ಎಲ್ಲ ಆದಮೇಲೆ ನಾನು ಅಪ್ಪ ಇನ್ನು ಬಂದ್ವಿ, ಅಮ್ಮಯ್ಯ ನಾನು ಕರ್ಕೊಬತ್ತೀನಿ ಅವ್ರನ್ನ, ನೀವು ಹೋಗ್ರಿ ಅಂತಂತು ನಾನು ಅಪ್ಪ ಇನ್ನು ಬಂದ್ವಿ.
ಹೆಂಗ ಬಿಡಪ್ಪ, ಆಯ್ತಲ್ಲ ಸುಂದ್ರಂದು ಮದ್ವೆ. ಅವ್ರ ಮನೆ ಕಡೆಯವರು ಯಾರು ಬರ್ಲಿಲ್ವೇನೆ? ಯಾರನ್ನ ಕರ್ಕೊಂಬರ್ಬೇಕಾಗಿತ್ತು ಜಯಮ್ಮ. ಅಯ್ಯೋ ಅತ್ತೆ, ಯಾರನ್ನು ಕರ್ಕೊಂಬಂದು ಏನಾಗ್ಬೇಕಾಗತ್ತೆ, ಸಾಕು. ಅವ್ರ ಅಮ್ಮಯ್ಯ ಯಾರನ್ನೂ ಕರೆದಿಲ್ಲ. ಹಾ, ಅವ್ರ ಅಮ್ಮಯ್ಯ ಒಂದು, ಅವ್ರ ತಂಗಿ ಮಗ ಒಬ್ಬ, ತಂಗಿ ಅಷ್ಟೇ ಬಂದಿದ್ದಲ್ಲಿ ದೇವಸ್ಥಾನಕ್ಕೆ, ಇನ್ಯಾರು ಬಂದಿರ್ಲಿಲ್ಲ. ಹಾ ಮಂಜಿ ಸುಂದ್ರ, ನಿಮ್ಮ ಅಜ್ಜಿ ಕಾಲ್ಗೂ ನಿಮ್ಮ ಅಪ್ಪನ ಕಾಲಿಗೂ ನಿಮ್ಮ ಅಣ್ಣಯ್ಯ ಕಾಲಿಗೂ ಎಲ್ಲರ ಕಾಲಿಗೂ ಬಿದ್ದು ಆಶೀರ್ವಾದ ತಗೊಬರಿ. ಹ್ಮ್.
ಅಜ್ಜಿ ಅಜ್ಜಿ, ನನಗೂ ನನ್ನ ಹೆಂಡತಿಗೂ ಆಶೀರ್ವಾದ ಮಾಡಜ್ಜಿ.
ಸರಿಯಪ್ಪ, ನೀನು ನಿನ್ನ ಹೆಂಡತಿ ಇಬ್ರು ನೂರು ಕಾಲ ಸುಖವಾಗಿರ್ರಿ. ಹಾ, ಈ ಮನೆಗೆ ನಿಮ್ಮಿಬ್ಬರಿಂದ ಇನ್ನೂ ಹೆಚ್ಚು ಹೆಚ್ಚು ಸಮೃದ್ಧಿ ಸಿಗಲಿ, ಚೆನ್ನಾಗಿರ್ಲಿ ಈ ಮನೆ. ಮಾವ, ನಮ್ಗೆ ಆಶೀರ್ವಾದ ಮಾಡಿ.
ಇರ್ಲಿ ಇರ್ಲಿ, ಎದ್ದೇಳ್ರಿ, ಒಳ್ಳೇದಾಗ್ಲಿ. ಹಾಂ, ನಮ್ಮ ಸುಂದ್ರನ ಚೆನ್ನಾಗಿ ನೋಡ್ಕೊಳಮ್ಮ. ಅವನಿಗೆ ಸ್ವಲ್ಪ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಏನು ಅಂತ ಗೊತ್ತಾಗಲ್ಲ, ಹೆಂಗೋ ಯಾರು ಒಪ್ತಾರೋ ಬಿಡ್ತಾರೋ ಅಂತನ. ನಾವು ಇಷ್ಟು ವರ್ಷ ಮದುವೆ ಮಾಡದೆ ಹಂಗೆ ಇದ್ವಿ, ಹೆಂಗೋ ನೀನಾಗಿ ನೀನು ಒಪ್ಕೊಂಡು ಮದುವೆ ಆಗಿ ಬಂದಿದ್ಯಾ. ನಮ್ಮ ಸುಂದ್ರನ ಜವಾಬ್ದಾರಿ ಇನ್ಮೇಲೆ ನಿಂದು. ಹಾಂ.
ಆಯ್ತು ಮಾವ, ಎಲ್ರನ್ನೂ ಚೆನ್ನಾಗಿ ನೋಡ್ಕೊಂತೀನಿ, ನೀವೇನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ್ರಿ. ನನ್ನ ಗಂಡನಂತೂ ನಾನು ಚೆನ್ನಾಗಿ ನೋಡ್ಕೊಂತೀನಿ. ಹಾ, ನಾವು ಬಡತನದಲ್ಲೇ ಇದ್ವಿ, ಹೆಂಗೋ ಅತ್ಲಾಗೆ ನಮಗೆ ಯಾರು ಆಸರೆ ಇರಲಿಲ್ಲ. ಹೆಂಗೋ ಅತ್ತೆ ಬಂದು ನನ್ನ ಒಪ್ಪಿ ಮದುವೆ ಮಾಡಿ ಕರ್ಕೊಂಬಂದೈತೆ ಇಂಥ ಮನೆಗೆ. ಹಾ, ಇಂಥ ಮನೆಗೆ ಸೊಸೆ ಆಗ್ಬೇಕಂದ್ರೆ ನಾನು ಪುಣ್ಯ ಮಾಡಿದ್ದೆ, ಇಂಥ ಅತ್ತೆ ಸಿಗ್ಬೇಕು ಅಂದ್ರೆ ಪುಣ್ಯ ಮಾಡಿದ್ದೆ. ಏನು ಜಯಮ್ಮ, ಬತ್ತಿದಂಗೆನೆ ನಿನ್ನ ಹೆಂಡತಿ ಅತ್ತೆ ಅತ್ತೆ ಅಂತ ಇದ್ದಾಳೆ. ನಿಮಗಂತೂ ನಾನು ಏನು ಅಂತ ಗೊತ್ತಿಲ್ಲ, ಅವಳಾದ್ರೂ ಎಲ್ಲ ತಿಳ್ಕೊಂಡಿದ್ದಾಳೆ ಅತ್ತೆ ಬಗ್ಗೆನ. ಹಾ, ನನ್ನ ಮೇಲೆ ಅಷ್ಟೊಂದು ಗೌರವ ಅವಳಿಗೆ. ಹಾ, ಅದಕ್ಕೆ ಹಂಗೆ ಹೇಳ್ತಾ ಇದ್ದಾಳೆ. ಹೋಗ್ತಾ ಹೋಗ್ತಾನ ಯಾರ್ಯಾರಿಗೆ ಏನೇನು ಕೊಡ್ತಾಳೋ ಯಾರಿಗೆ ಗೊತ್ತು. ಇಸ್ಕಮ್ಮಕ್ಕೆ ಎಲ್ಲನ ರೆಡಿಯಾಗಿರ್ರಿ. ಹಾ, ಈ ಮನೆಯಾಗೆ ಹುಷಾರು.
ಏನ್ ಹಂಗೆ ಹೇಳ್ತಾ ಇದ್ಯಾ? ಹ್ಮ್, ಏನ್ ಕೊಡ್ತಾಳವಳು? ಏನ್ ಮನೆಯಿಂದ ಏನ್ ಗಂಟು ಹೊತ್ಕೊಂಬತ್ತವಳ ಎಲ್ಲಾರ್ಗು ಕೊಡಕ್ಕೆ? ಹಾ, ಹ್ಞೂ, ಹೊತ್ಕೊಂಬಂದಿದ್ದಾಳೆ ಗಂಟ. ಆದ್ರೆ ಕೊಡೋ ಅಂತ ಗಂಟಲ್ಲ ಅದು, ಕಾಣಿಸೋದು ಇಲ್ಲ. ಕಾಣಿಸ್ತಾ ಇರೋಂತ ಗಂಟು ಹೊತ್ಕೊಂಬಂದವಳೆ, ಕೊಡ್ತಾಳೆ ಸರಿಯಾಗಿ. ಹಾ.
ಸುಂದ್ರ, ನೀನು ಅಷ್ಟೇನಿ. ಹ್ಞೂ, ನಿನ್ನ ಹೆಂಡ್ತಿ ಏನ ಅಳಿಸ್ಬಾರ್ದು, ಚೆನ್ನಾಗಿ ನೋಡ್ಕೋಬೇಕು. ಹಾಂ, ಅವಳಿಗೆ ಏನೇನು ಬೇಕು ಅದನ್ನ ಕೊಡಿಸ್ಬೇಕು. ಹಾಂ, ಹಂಗ ಇನ್ಮೇಲೆ ಸಣ್ಣ ಹುಡುಗರ ಜೊತೆಗೆ ಊಟ ಆಟ ಆಡಕ್ಕೆ ಹೋಗೋದು, ಮದುವೆ ಗಿದ್ವಿಗೆ ಉಂಬಕ್ಕೆ ಹೋಗೋದು ಅದೆಲ್ಲ ಮಾಡಬಾರ್ದು. ಹಾಂ, ಅಯ್ಯೋ, ಇವ ಅಪ್ಪ ಅಂತೂ ಯಾವಾಗಲೂ ಹಿಂಗೇನೆ. ಹಾಂ ಬಿಡು, ಮದ್ವೆಗೆ ಉಂಬಕ್ಕೆ ಹೋಗ್ದೆ ಇನ್ಯಾತಕ್ಕೆ ಹೋಗ್ತಾರೆ? ಎಲ್ಲರೂ ಉಂಬಕ್ಕೆ ಹೋಗ್ತಾರೆ. ಅಕ್ಕಿ ಕಾಳು ಹಾಕೋದು, ಉಂಡ್ ಬರೋದು ಅಷ್ಟೇನೆ. ಹಾಂ, ನಮ್ಮ ಮದ್ವೆಗೂ ನೀನು ಎಲ್ಲ ಮಾಡಿಸ್ಬೇಕಾಗಿತ್ತು. ಒಬ್ಬಟ್ಟು ಬೂಂದಿ ಎಲ್ಲ ಯಾತು ಮಾಡಿಸಿಲ್ಲ ಇವ ಅಪ್ಪಯ್ಯ. ಗುಡಿಯ ಕರ್ಕೊಂಡೋಗಿ ತಾಳಿ ಕಟ್ಟಿಸ್ಕೊಂಡು ಅದೇ ಕರ್ಕೊಂಬಂದೆ.
ಏನು ಚಿಂತೆ ಮಾಡ್ಬೇಡ ಕಣ ಸುಂದ್ರ, ನಿನ್ ಮದ್ವೆನ ಚಪ್ರ ಹಾಕಿ ಊರಿನ ಜನಗಳಿಗೆಲ್ಲರಿಗೂ ಊಟ ಹಾಕ್ತಿದ್ರು ಪರವಾಗಿಲ್ಲ. ಇವತ್ತು ಈ ಮನೆಗೆ ಒಬ್ಬಟ್ಟು ಊಟ ಮಾಡಿಸ್ತೀನಿ, ಚೆನ್ನಾಗಿ ಊಟ ಮಾಡುವಂತೆ. ನಿನ್ಗೆ ಏನೇನ್ ಬೇಕೋ ಅದನ್ನೆಲ್ಲ ಮಾಡಕ್ ಹೇಳಿದೀನಿ. ಹಾ, ನೀನೇನು ಚಿಂತೆ ಮಾಡ್ಬೇಡ, ನೀನು ನಿನ್ನ ಹೆಂಡ್ತಿನೂ ಚೆನ್ನಾಗಿ ಊಟ ಮಾಡಿವ್ರಂತೆ ಇವತ್ತು.
ಆ, ಹೌದೇನಮ್ಮ, ನಮ್ಮನೆಗೆ ಇವತ್ತು ಒಬ್ಬಟ್ಟು ಮಾಡಿದಿರೇನು? ಐ.
ಹೌದು ಕಣ ಸುಂದ್ರ, ಹಾ, ಮದ್ವೆ ಅಂತೂ ಜೋರ ಮಾಡಕ್ಕಾಗ್ಲಿಲ್ಲ, ಅದಕ್ಕೆ ಇವತ್ತು ಮನೆಯವ್ರಿಗೆಲ್ಲರಿಗೂ ಒಬ್ಬಟ್ಟು ಊಟ ಅಡಿಗೆ ಮಾಡಿದೀನಿ ನಾನೇನೆ. ಹಾ, ಎಲ್ಲರೂ ಊಟ ಮಾಡಿವ್ರಂತೆ.
ಹೌದಾ? ಅದಕ್ಕೆ ಈಗಲೇ ತಗೊಂಬರ್ರಿ, ನನಗೆ ಹೊಟ್ಟೆ ಹಸ್ತೈತಿ, ಉಣ್ಬೇಕು. ಹಾಂ, ಇವ ಅಮ್ಮಯ್ಯ ಮದ್ವೆ ಕರ್ಕೊಂಡೋಗಿ ಅಲ್ಲಿ ಯಾತು ಕೊಡಿಸ್ಲಿಲ್ಲ ಉಂಬಕು. ಹಾಂ, ಯಾತಕ್ಕನು.
<laughs> ನಮ್ ಸುಂದ್ರಂಗೆ ಮದ್ವೆ ಆದ್ರೂ ಹೊಟ್ಟೆದೇ ಚಿಂತೆ. ಹಾ ಶ್ರೀದೇವಿ, ತಾಂಬಂದು ಊಟಕ್ಕಿಕ್ಕಮ್ಮ, ಕುತ್ಕೊಳ್ರಿ ಎಲ್ಲಾರು. ಹಾ, ಎಲ್ಲಾರ್ಗು ಒಟ್ಟಿಗೆ ಉಂಬಕ್ಕಿಕ್ತಾಳೆ, ಊಟ ಮಾಡೋಣ, ಕುಕ್ಕೊಳ್ರಿ. ಸುಂದ್ರ, ನೀನು ನಿನ್ನ ಹೆಂಡತಿ ಕುಕ್ಕೊಳ್ರಪ್ಪ ಫಸ್ಟ್.
ಮಂಜಿ ಮಂಜಿ ಬಾರೆ ಕುಕ್ಕಮ್ಮನ, ಒಬ್ಬಟ್ಟು ಊಟ ಮಾಡಿಸೈತಂತೆ ನಮ್ಮ ಅತ್ತಿಗೆ ಇವತ್ತು ಅಡಿಗೆ ಮಾಡಿತಂತೆ, ಊಟ ಮಾಡೋಣ ಬಾ.
ಸರಿ ಆಯ್ತು, ಕುತ್ಕೊಳ್ರಿ ಎಲ್ಲಾರು. ಕುತ್ಕಮ್ಮನ ಅಜ್ಜಿ ಮಾವ, ಕುತ್ಕೊಳ್ರಿ. ಹೋಗಿ ಶ್ರೀದೇವಿ, ಎಲ್ಲಾರ್ಗು ಊಟಕ್ಕಿಕ್ಕಂಬ ಹೋಗು. ಹಾ ಸರಿ ಅತ್ತೆ, ಆಯ್ತು, ಕುತ್ಕೊಳ್ರಿ ನೀವು, ನಾನು ಎಲ್ಲರಿಗೂ ಬಡಿಸ್ತೀನಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.